ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. shivu-9XB ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಬೆಲ್ ಐಕಾನನ್ನು ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ನೋಡಿ ಸ್ನೇಹಿತರೆ, ತುಂಬಾ ಅದ್ಭುತವಾದ ಹಾಡುಗಾರ ಒಬ್ಬ ಹಾಡ್ತಾ ಇದ್ದಾನೆ, ಬನ್ನಿ ನೋಡೋಣ.
ನೀ ಈ ತರ ಅಲ್ಜೋಳ ಹಿಡ್ಕೊಂಡ್ ಕೂಗಿದ್ರ ಉಷೆ ಬಂದಳ ಮರ್ಯ. ಫಸ್ಟು ನಿನ್ನ ಅಲ್ಲಿ ಮುಚ್ಚು. ಏನೋ ಒಂದ್ ಆಳು ಈ ಕಡೆ ನುಗ್ಗಿ ಆ ಕಡೆಯಿಂದ ಬರ್ಬೋದಲ್ಲ ಮರ್ಯ.
ಸಾಮಾನ್ಯವಾಗಿ ಎಲ್ಲಾರ ಜಗಳ ನಡೀತು ಅಂತಂದ್ರೆ ಹೆಂಗಸರು ಕಿವಿ ಕೊಡೋದು ಜಾಸ್ತಿ. ಆದ್ರೆ ಇಲ್ಲೊಬ್ಬ ವ್ಯಕ್ತಿ ನೋಡಕ್ಕೆ ಹೋಯ್ತಾಳೆ, ಆಗ ಏನ್ ಪರಿಸ್ಥಿತಿ ಆಯ್ತು ಅಂತ ನೋಡಿ. ಊರಲ್ಲಿ ಒಬ್ಬ ವ್ಯಕ್ತಿ ಮಾತಾಡ್ತಾ ಇರೋ ಸೌಂಡು, ಇನ್ನೊಬ್ಬ ವ್ಯಕ್ತಿ ಬಾಲ ತೆಗೆಯುವಾಗ ಹೆಂಗೆ ಅಟ್ಯಾಚ್ಮೆಂಟ್ ಆಗಿದೆ ನೋಡಿ. ಇಲ್ಲೊಬ್ರು Reels ಮಾಡ್ತೀನಿ ಅಂತ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ಟಂತ ಗಾಂಧೀಜಿಯವರನ್ನ ಬಳಸ್ಕೊಂಡಿದ್ದಾರೆ. ಯಾವ ರೀತಿ ಇದೆ ಅಂತ ನೀವೇ ನೋಡಿ.
I love you. No. No ಅನ್ಬಾರ್ದು, ಟೂ ಅನ್ಬೇಕು. ಇಂಗ್ಲೀಷ್ ಬರಲ್ಲ ನಿನ್ಗೆ? ಸಾಲಿಗೆ ಹೋಗ್ತೇನೆ ಇಲ್ಲ?
15 ರೂಪಾಯಿ, 15 ರೂಪಾಯಿ, 15 ರೂಪಾಯಿ, 15 ರೂಪಾಯಿ, 15 ರೂಪಾಯಿ.
ಅಣ್ಣ, ಕಾಯಿ ಹೆಂಗೆ?
ಮೇಡಮ್, 15 ರೂಪಾಯಿ ಅಷ್ಟೇ.
ಅಣ್ಣ, ಎಲ್ಲ ಬರೀ ಕಾಯಿ ಇದೆ, ಹಣ್ಣಾಗಿರೋದಿಲ್ವಾ?
ಓ ಹೆಣ್ಮಗು ಹೆಣ್ಮಗು, ಓ ನಾಮಕರಣ, ನಾಳೆಗೆ ನಾಮಕರಣ.
ಕಾಲಿಗೆ ನಮಸ್ಕಾರ ಮಾಡಿ, ಇಲ್ಲಾಂದ್ರೆ ಬೇರೆ ಕಡೆ ಮಾಡ್ದಂಗಿರುತ್ತೆ.
ಅಯ್ಯೋ ದೇವರಾಣಿ, ನಾನು ಅದಕ್ಕೆ ನಮಸ್ಕಾರ ಮಾಡಿಲ್ಲ ಬುದ್ಧಿ.
ನೋಡಿ ಸ್ನೇಹಿತರೆ, ಇಲ್ಲೊಂದು ಅದ್ಭುತವಾದ ಮದುವೆ ನಡೀತಿದೆ. ಮದುವೆಯಲ್ಲಿ ಹುಡುಗಿ ಏನ್ ಮಾಡ್ತಾಳೆ ಅಂದ್ರೆ ಹಾಡನ್ನ ಹಾಡ್ಲಿಕ್ಕೆ ತಯಾರಿ ಆಗ್ತಿರ್ತಕ್ಕಂಥ ದೃಶ್ಯವನ್ನು ನೋಡಿ.
ಯಾರು ನೀನು ಸುಂದರ ಚೆಲುವೆ, ಒಬ್ಬಳ ನಿಂತಿರುವೆ, ಹಸಿರ ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಓ ಓ ನನ್ನ ಪ್ರೀತಿಗಳ ಹಾಡು ಕೇಳಿದರ, ಮನದಾಡು ಕೇಳಿದರ, ಮನಸಾರ ಮೆಚ್ಚಿದರ, ಎಂತ ಅಂದ ಎಂತ ಚಂದ ಯಾರಿಗೆ ಹೇಳಲ.
ಮಗು, ನಿನ್ನ ಭಕ್ತಿಯನ್ನು ಮೆಚ್ಚಿ ಮೂರು ವರಗಳನ್ನು ನೀಡುತ್ತಿದ್ದೇನೆ. ಕೇಳು, ಏನು ಬೇಕೋ ಕೇಳು.
ದೇವ್ರೆ, ಮೊದಲನೇ ವರ ನಾನು ದೊಡ್ಡ ಗಾಡೀಲಿ ಇರ್ಬೇಕು. ಎರಡನೇ ವರ ನನ್ನ ಸುತ್ತಮುತ್ತ ಫುಲ್ ಹುಡುಗಿರ್ ಇರ್ಬೇಕು. ಮೂರನೇ ವರ ನನ್ನ ಕೈ ತುಂಬಾ ದುಡ್ಡಿರ್ಬೇಕು.
ತಥಾಸ್ತು.
ನಾನು ದೊಡ್ಡ ಗಾಡೀಲಿ ಇರ್ಬೇಕು, ನನ್ನ ಕೈ ತುಂಬಾ ದುಡ್ಡಿರ್ಬೇಕು, ಸುತ್ತಮುತ್ತ ಫುಲ್ ಹುಡುಗಿರ್ ಇರ್ಬೇಕು.
ಯಾರೇ ಟಿಕೆಟ್ ಟಿಕೆಟ್ ಟಿಕೆಟ್, ಯಾರಮ್ಮ ಟಿಕೆಟ್ ತಗೊಳಮ್ಮ, ಏ ಹಿಂದೆ ಇರೋಣ, ಏ ಪಾಸ್ ಬಸ್ ಟಿಕೆಟ್ ತಗೋ ಟಿಕೆಟ್.
ನೀವು ಎಲ್ಲೂ ನೋಡ್ರಕ್ ಸಾಧ್ಯನೇ ಇಲ್ಲ ಬಿಡಿ ಸ್ನೇಹಿತರೆ. ಲೇಡೀಸ್ ಶಾಪಿಂಗ್ ಅಲ್ಲಿ ಎಷ್ಟು ವಿಧ ಇದೆ ಅಂತ ಹೇಳ್ತಾರೆ ನೋಡಿ ಬನ್ನಿ.
ಈಗ ಲೇಡೀಸ್ ಶಾಪಿಂಗ್ ಅಲ್ಲಿ ಎಷ್ಟು ವಿಧ ಇರ್ಬೋದು ಭಟ್ರೆ?
ಲೇಡೀಸ್ ಶಾಪಿಂಗ್ ಅಲ್ಲಿ ಎಷ್ಟು ವಿಧ, ವೆರೈಟಿ?
ವೆರೈಟಿ
ಎರಡೇ. ಈ ಕಲರ್ ಅಲ್ಲಿ ಬೇರೆ ಡಿಸೈನ್ ಇಲ್ವಾ? ಈ ಡಿಸೈನ್ ಅಲ್ಲಿ ಬೇರೆ ಕಲರ್ ಇಲ್ವಾ?
ಫೇಮಸ್ ಫೋಟೋ ಎಡಿಟರ್ ಯಾವ ರೀತಿ ಮಾಡ್ತಾ ಇದೆ ನೋಡಿ ಸ್ನೇಹಿತರೆ.
पीछे खींच और उठा, अब एकदम से छोड़ दे।
ಇದು ಡ್ಯಾನ್ಸ್ ಅಂದ್ರೆ ಮಿಂಡ್ರಿ ಗುಟ್ಟಿ ಡ್ಯಾನ್ಸ್ ಇದು. ಈ ಡ್ಯಾನ್ಸ್ ಅಂದ್ರೆ ಯಾವ ಡ್ಯಾನ್ಸ್? ಮಿಂಡ್ರಿ ಡ್ಯಾನ್ಸ್. ಆಹಾ, ಏನ್ ಅಲ್ಲಾಡ್ಸ್ತಾ ಇದೀಯಾ ರೇಷ್ಮಾ, ಏನ್ ಕಟಪ್ಪ ನೀನ್ ಹಂಗ್ ಹೊಡಿತಿದೀಯಾ? ನೀನ್ ರೇಷ್ಮಾ ಹಿಂದ್ಗಡೆ ಹಿಂಗೆ ಹಿಂಗೆ ಅಂತ ಹೊಡೆದಿದ್ಯಾಕೆ? ಈ ಹೊಡೆತಕ್ಕೆ ರೇಷ್ಮಾ ರಾತ್ರಿ ಎಲ್ಲ ಮಲ್ಗೆ ಇಲ್ಲ ಅಂತೆ ನೋಡ್ಬೇಕಾದ್ರೆ. ಬರ್ತಾ ಬರ್ತಾ ಅಶ್ಲೀಲ ವಿಡಿಯೋ ಆಗ್ಬಿಡ್ತು ಈ ಅಣ್ಣ ತಂಗಿದು. ಅಲ್ಲ ಜನರೇ, ನಿಜಾನ ಇಲ್ಲ?
ನನ್ಗೆ ಶೂ ತೋರಿಸ್ತೀಯ? ನಾನು ಯಾರು ಗೊತ್ತಾನೋ? ನನ್ ಕೈ ಇಟ್ರೆ ಆಗದೆ ಇರೋ ಕೆಲ್ಸನೇ ಇಲ್ಲ ಗೊತ್ತಾ?
ಹೌದಾ? ನಮ್ ಪಕ್ಕದ ಮನೆ ತಾತಂಗೆ 2 ದಿನದಿಂದ ಕಕ್ಕಾಗಿಲ್ಲ, ನೀವು ಬಂದ್ ಕೈ ಇಡ್ತೀರಾ? ಆಗುತ್ತೆ ಅಲ್ಲಿ ನೋಡೋಣ.
ಅಣ್ಣ, ಒಂದು ಟೀ ಕೊಡಿ ಅಣ್ಣ.
ಇದೇ ಕೊಡ್ಲಾ, ಬಿಸಿ ಮಾಡ್ಬಿಟ್ಟು ಕೊಡ್ಲಾ?
ಇದೇ ಕೊಡಿ ಅಣ್ಣ.
ಕಪ್ಪಲ್ಲಿ ಕೊಡ್ಲಾ, ತಟ್ಟೆಲಿ ಕೊಡ್ಲಾ?
ಕಪ್ಪಲ್ಲೇ ಕೊಡಿ ಅಣ್ಣ.
ಪೇಪರ್ ಗ್ಲಾಸಲ್ಲಿ ಕೊಡ್ಲಾ, ಸ್ಟೀಲ್ ಗ್ಲಾಸಲ್ಲಿ ಕೊಡ್ಲಾ?
ಪೇಪರ್ ಗ್ಲಾಸಲ್ಲೇ ಕೊಡ.
ಫುಲ್ ಕೊಡ್ಲಾ, ಹಾಫ್ ಕೊಡ್ಲಾ?
ಫುಲ್ಲು.
ತಗೊಳ್ಳಿ ಅಣ್ಣ.
ಎಷ್ಟಾಯಿತು?
20 ರೂಪಾಯಿ.
ಇವಾಗಲೇ ಕೊಡ್ಲಾ, ನಾಳೆ ಕೊಡ್ಲಾ?
ಇವತ್ತೇ ಕೊಟ್ಬಿಡಿ ಅಣ್ಣ.
ಕ್ಯಾಶ್ ಕೊಡ್ಲಾ, ಆನ್ಲೈನ್ ಮಾಡ್ಬಿಡ್ಲಾ?
ಕ್ಯಾಶೇ ಕೊಟ್ಬಿಡಿ ಅಣ್ಣ.
ಚಿಲ್ಲರೆ ಕೊಡ್ಲಾ, ನೋಟ್ ಕೊಡ್ಲಾ?
ನೋಟ್ನೇ ಕೊಡಿ ಅಣ್ಣ.
10 ರೂಪಾಯ್ದು ಎರಡು ಕೊಡ್ಲಾ, 20 ರೂಪಾಯ್ದು ಒಂದು ನೋಟ್ ಕೊಡ್ಲಾ?
20 ರೂಪಾಯ್ದು ಒಂದು ಕೊಡಿ.
20 ರೂಪಾಯಿ ಕೆಂಪು ನೋಟ್ ಕೊಡ್ಲಾ, ಹಸಿರು ನೋಟ್ ಕೊಡ್ಲಾ?
ಅಯ್ಯೋ ಅಣ್ಣ, ಕೆಂಪು ನೋಟ್ನೇ ಕೊಡಿ ಅಣ್ಣ.
ಎಡಗಡೆ ಕೈಯಲ್ಲಿ ಕೊಡ್ಲಾ, ಬಲಗಡೆ ಕೈಯಲ್ಲಿ ಕೊಡ್ಲಾ? ಬಲ ಕೈಯಲ್ಲೇ ಕೊಡಿ ಅಣ್ಣ. ಹಿಂಗೆ ಕೊಡ್ಲಾ, ಹಿಂಗೆ ಕೊಡ್ಲಾ? ದುಡ್ಡು ದುಡ್ಡು ಬೇಡ ಬೇಡ, ಹೋಗೋಣ ಅಂತ ಬೇಡ.
ಸಾರು ಮಾಡೋದು ಹೆಂಗಂತ, ಸಾರು ಮಾಡೋದು ಹೆಂಗಂದ್ರೆ ಏನು ಗೊತ್ತಾ? ಈಗ ಕಾಳಿಗೆ ನೀರು ಒಯ್ಯೋದು, ಉರಕ್ಕೆ ಹಚ್ಚೋದು, ಉರಕ್ಕೆ ಹಚ್ಚಿ ಬೆಂದವ ಹೆಂಗ ಅಂತ ಚೊಡ್ಕಾಗೆ ನೋಡೋದು. ಆಮೇಲೆ ತೆಗೆ ಕಾಯಿ ಬೆಂದವ ಅಂತ ಖಾರ ತೆಗ್ಕೋದು. ಖಾರ ತೆಕ್ಕೊಂಬಂದು ಮತ್ತೆಲ್ಲ ಒಗ್ಗರಣೆ ಹಾಕಿ ಸಾರು ಮ್ಯಾಳಗೆ ಇಕ್ಕೋದು. ಸಾರು ಮ್ಯಾಳಗೆ ಇಕ್ಕಿ ಇಕ್ಕೋದು ಕಾಯಿ ಬೆಂದವ ಅಂತ. ಕಾಯಿ ಬೆಂದವ ಅಂತ ಖಾರ ತೆಕ್ಕಿದ್ರೆ ಒಗ್ಗರಣೆ ಮಾಡ್ದು ಆತು. ಹಾಕಿ ಸಾರು ಮೇಲೆ ತಡೆವಂತು ಸಾರು ಮಾಡ್ತು. ಆಮೇಲೆ ಮತ್ತೆ ಅವಾಗ ಮುದ್ದೇಸ್ರು ಇತ್ತು.
ಇದು ಏನ್ ಗುರು ಇದು ಹಿಂಗುಂಟೆ ಇವು ಭಗವಂತ.